ನಮಸ್ಕಾರ ಸ್ನೇಹಿತರೆ, ಇವತ್ತು ನಮ್ಮ ಕಾಮೆಂಟ್ ಬಾಕ್ಸಲ್ಲಿ ನಮ್ಮ ಸ್ನೇಹಿತರೊಬ್ಬರು ಸಂಭೋಗ ಶಕ್ತಿಯನ್ನು ಹೆಚ್ಚಿಸುವ, ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲದೇ ಇರುವ ಆಯುರ್ವೇದ ಪದ್ಧತಿಯಲ್ಲಿ ಯಾವುದಾದರೂ ಒಂದು ಔಷಧೀಯ ಸಸ್ಯದ ಬಗ್ಗೆ ವಿಡಿಯೋವನ್ನು ಮಾಡಿ ಹಾಕಿ ಅಂತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಹಾಕಿದ್ರು ಸ್ನೇಹಿತರೆ. ಅದಕ್ಕೆ ನಾನಿವತ್ತು ನಮ್ಮ ಕಪ್ಪತ್ತಗುಡ್ಡದಲ್ಲಿ ಸಿಗುವ ಅತ್ಯಂತ ಶ್ರೇಷ್ಠವಾದ ಔಷಧೀಯ ಗುಣಧರ್ಮವನ್ನು ಹೊಂದಿರುವ ಸಸ್ಯದ ಬಗ್ಗೆ ತಮ್ಮೆಲ್ಲರಿಗೂ ಪರಿಚಯಿಸುತ್ತೇನೆ ಸ್ನೇಹಿತರೆ. ಸ್ನೇಹಿತರೆ, ಈಗ ನೀವು ನೋಡ್ತಾ ಇರೋದು ನೆಲವರಿ ಕಲ್ಪ ಅಂತ. ಸ್ನೇಹಿತರೆ, ಇದು ನೋಡಲಿಕ್ಕೆ ಶೇಂಗಾದ ಎಲೆ ಥರನೇ ಇರುತ್ತೆ. ಇದು ನೆಲದಲ್ಲೇ ಹಬ್ಬುತ್ತದೆ. ನೆಲಸಿಂಗ ಅಂತಾರಲ್ಲ, ಬಳ್ಳೆ ಶೇಂಗಾ ಅಂತಾರಲ್ಲ, ನೋಡಲಿಕ್ಕೆ ಸೇಮ್ ಅದನ್ನೇ ಹೋಲುತ್ತೆ. ಇದರ ಆಯುರ್ವೇದ ಔಷಧಿಯ ಮುಖ್ಯ ಗುಣಧರ್ಮವೇನೆಂದರೆ, ಮೊದಲನೆಯದ್ದು, ಯಾರಿಗಾದರೂ 3-4 ದಿನಗಳಾದರೂ ಭೇದಿ ಆಗಿರೋದಿಲ್ಲ, ಮೋಷನ್ ಕ್ಲಿಯರ್ ಆಗಿರೋದಿಲ್ಲ, ಅಂಥವರಿಗೆ ಈ ನೆಲಾವರಿಯ ಪಂಚಾಂಗಗಳನ್ನು ತೆಗೆದುಕೊಂಡು, ಅಂದರೆ ಬೇರು, ಕಾಂಡ, ಎಲೆ, ಹೂವು ಮತ್ತು ಕಾಯಿ ಇವುಗಳನ್ನು ತೆಗೆದುಕೊಂಡು ನೆಲದಲ್ಲಿ ಒಣಗಿಸಿ ಇವನ್ನು ಪೌಡ್ರ್ ಮಾಡಿ ಇಟ್ಕೊಂಡಿರಬೇಕು. ಹಳೆಯ ಬೆಲ್ಲ ಹಾಗೂ ನಿಂಬೆ ಹುಳಿಯಲ್ಲಿ ಈ ಮಿಶ್ರಣವನ್ನು ಬೆರೆಸಿ ಮಾತ್ರೆಗಳನ್ನು ಕಟ್ಟಿಟ್ಕೊಂಡಿರಬೇಕು. ಸ್ನೇಹಿತರೆ, ಯಾರಿಗಾದರೂ 2-3 ದಿವಸ ಆದರೂ ಭೇದಿ ಕ್ಲಿಯರ್ ಆಗದೇ ಇರುವಾಗ ಅಥವಾ ಮೋಷನ್ ಕ್ಲಿಯರ್ ಆಗದೇ ಇರುವಾಗ ಈ ಮಾತ್ರೆನ ರಾತ್ರಿ ತೆಗೆದುಕೊಂಡ್ರೆ ಬೆಳಗ್ಗೆ ಅಷ್ಟೊತ್ತರಲ್ಲಿ ಒಂದು 3 ಸಲ ಆದರೂ, 2-3 ಸಲ ಆದರೂ ಭೇದಿಯಾಗುತ್ತದೆ, ಕ್ಲಿಯರ್ ಆಗುತ್ತೆ ಸ್ನೇಹಿತರೆ. ಎಲ್ಲ ತ್ರಾಸು ಕಮ್ಮಿ ಆಗುತ್ತೆ. ಹಾಗೂ ಎರಡನೇದ್ದು, ನನ್ನ ಸ್ನೇಹಿತ ಕೇಳಿದಂತೆ ಸಂಭೋಗ ಶಕ್ತಿ ಹೆಚ್ಚಿಸಲು ಇದೊಂದು ಅದ್ಭುತವಾದ ಹೆಚ್ಚು ಕೆಲಸ ಮಾಡುವ ಗಿಡಮೂಲಿಕೆಯಾಗಿದೆ ಸ್ನೇಹಿತರೆ. ಇದನ್ನು ತೆಗೆದುಕೊಳ್ಳುವುದರಿಂದ, ಪಂಚಾಂಗಗಳನ್ನು ನೆನೆಸಿ ಹೀಗೆ ಆಕಳಲ್ಲಿ ಹಾಲಲ್ಲಿ ತೆಗೆದುಕೊಳ್ಳುವುದರಿಂದ ಅಥವಾ ಆಡಿನ ಹಾಲಲ್ಲಿ ತೆಗೆದುಕೊಳ್ಳುವುದರಿಂದ ಶತಸ್ತ್ರೀಯನ್ನು ಭೋಗಿಸಬಹುದು ಸ್ನೇಹಿತರೆ. ಅಷ್ಟೊಂದು ಪವರ್ಫುಲ್ ಗಿಡ ಇದು.
ಇದು ಅಂತಿಂಥ ಮೂಲಿಕೆ ಅಲ್ಲ ಸ್ನೇಹಿತರೆ. ಇದನ್ನ ದಿನಂಪ್ರತಿ ತೆಗೆದುಕೊಳ್ಳೋದ್ರಿಂದ ರಕ್ತಪಿತ್ತ ಹರಿತೈತಿ, ಅಷ್ಟಾಂಗಗಳು ಬಲಿತವು ಸ್ನೇಹಿತರೆ. ಸಕ್ಕರೆ ಕೂಟ ತೊಗೊಂಡ್ರೆ ಜ್ವರ ತಾಪ ಕಮ್ಮಿ ಆಗುತ್ತೆ, ಹಾಗೂ ಕಾಡು ಜೀರಿಗೆ ಕೂಟ ತೊಗೊಂಡ್ರೂ ಜ್ವರ ತಾಪ ಕಮ್ಮಿ ಆಗುತ್ತೆ. ಹಾಗೂ ಭತ್ತದ ಕೂಟಾಗ ತೊಗೊಂಡ್ರೆ ಲಿಷ್ಟಾಂಗ ಬಲಿತೈತಿ, ತೇಜೋಮಯ ಆಗುತ್ತೆ. ಹಾಗೂ ಜಾಸ್ತಿ ಹೊತ್ತು ಸಂಭೋಗವನ್ನು ಮಾಡಬಹುದು ಸ್ನೇಹಿತರೆ. ಇದನ್ನು ಆಡಿನ ಹಾಲಿನ ತೊಗೊಂಡ್ರೆ ಮೂಗಿನ ಸ್ವರವು ಮೃದುವಾಗುತ್ತೈತಿ, ಹೃದಯದ ಸ್ವರವು ಮೃದುವಾಕೈತಿ. ಮಜ್ಜಿಗೆ ಕೂಟ ತೊಗೊಂಡ್ರೆ ಮೈ ಹಗರಾಕೈತಿ. ಮೊಸರು ಕೂಟ ತೊಗೊಂಡ್ರೆ ಸಕಲ ಪ್ರಕಾರದ ವಿಷಯಗಳು ಇಳಿತವು, ಕಮ್ಮಿ ಆಕ್ಕವು. ಆಕಳಿನ ಹಾಲಿನ ತೊಗೊಂಡ್ರೆ ಮುಖದ ಕಾಂತಿ ಹೆಚ್ಚಾಕೈತಿ, ಶ್ವಾಸಕೋಶವು ಕುಲ್ಲ ಆಕೈತಿ. ಆಡಿನ ಹಾಲು ತೊಗೊಂಡ್ರೆ ಪುಷ್ಟಿ ದುಷ್ಟಿ ಗಟ್ಟಿಮುಟ್ಟಾಕೈತಿ. ಹಂಗೆ ಶತಸ್ತ್ರೀಯರೊಳಗೂ ವರೆಗೂ ಭೋಗಿಸ್ಬೋದು. ಮತ್ತು ಇದನ್ನು ನೀರನ್ನ ತೊಗೊಂಡ್ರೆ ಕಜ್ಜಿ, ತುರಿ, ತಿರಂಗಿ, ಹುಣ್ಣು, ನಾರುಳ್ಳಿ ಇಂಥವೆಲ್ಲ ಆರಾಮಕ್ಕವು ಸ್ನೇಹಿತರೆ. ಉತ್ತತ್ತಿ ಕೂಟ ತೊಗೊಂಡ್ರೆ ಮುಖದ ವಾಸನೆ ಕಮ್ಮಿ ಆಕೈತಿ. ಹಿಂಗೆ ಹಲವಾರು ರೀತಿಯ ಇದನ್ನು ಒಂದು ವಿಡಿಯೋದಲ್ಲಿ ಈ ಗಿಡದ ಎಲ್ಲ ಔಷಧಿಯ ವಿವರಣೆಯನ್ನು ಕೊಡಲಿಕ್ಕೆ ಆಗುವುದಿಲ್ಲ ಸ್ನೇಹಿತರೆ. ಇದಕ್ಕೆ ಇನ್ನೊಂದು ದಿನ ಪಾರ್ಟ್ 2 ಅಂತ ಈ ಮೂಲಿಕೆಯ ಬಗ್ಗೆ ಇನ್ನೂ ಒಂದು ವಿಡಿಯೋನ ಹಾಕ್ತೀನಿ ಸ್ನೇಹಿತರೆ. ಇದು ಅತ್ಯಂತ ಶ್ರೇಷ್ಠವಾದದ್ದು. ಇದರ ಹೆಸರು ನೆಲಾವರಿ ಅಂತ ಸ್ನೇಹಿತರೆ. ಇದು ಅತ್ಯಂತ ಶ್ರೇಷ್ಠವಾದದ್ದು, ತುಂಬ ಕೆಲಸ ಮಾಡುತ್ತದೆ.